ಬಾಬು, ಆ, ಜಂಟಿ ಕಾರ್ಯದರ್ಶಿ, ಸೆಂಟ್ರಲ್ ಸಿಲ್ಕ್ ಬೋರ್ಡ್. ಆ, ನಮ್ಮ ಪ್ಲಾಟಿನಂ ಜೂಬ್ಲಿ ಅಂದರೆ ಅಮೃತ ಮಹೋತ್ಸವದ ಈ ಸಂದರ್ಭದಲ್ಲಿ ಆ, ಕೇಂದ್ರ ರೇಷ್ಮೆ ಮಂಡಳಿ ಎರಡು ಎರಡು ಬೃಹತ್ ಕಾರ್ಯಕ್ರಮಗಳನ್ನು ನಮ್ಮ ಕರ್ನಾಟಕದಲ್ಲಿ ಆಯೋಜನೆ ಮಾಡ್ತಾ ಇದೆ. ಒಂದು ಕಾರ್ಯಕ್ರಮ ಇಪ್ಪತ್ತನೇ ತಾರೀಕು ಮೈಸೂರಿನಲ್ಲಿ ಕರ್ನಾಟಕ ಓಪನ್ ಯೂನಿವರ್ಸಿಟಿ ಆವರಣದಲ್ಲಿ ಆ, ಆಯೋಜ ಆಯೋಜನೆ ಮಾಡ್ತಾ ಇದ್ದೇವೆ. ಅದಕ್ಕೆ ಆ, ಸನ್ಮಾನ್ಯ ಗೌರವಾನ್ವಿತ ಆ, ಕೇಂದ್ರ ಆ, ಮಂತ್ರಿಗಳಾದಂತಹ ಎಚ್ ಡಿ ಕುಮಾರಸ್ವಾಮಿ ಸಾಹೇಬರು ಬರ್ತಾ ಇದ್ದಾರೆ. ಅವರ ಜೊತೆ ನಮ್ಮ ಆ, ಜವಳಿ ಖಾ ಜವಳಿ ಖಾತೆ ರಾಜ್ಯ ಸಚಿವರಾದಂತಹ ಪವಿತ್ರ ಮಾರ್ಗರೇಟರ್ ಅವರು ಆ, ಆ, ಬರ್ತಾ ಇದ್ದಾರೆ. ಅಲ್ಲಿ ನಮ್ಮ ಸೆಂಟ್ರಲ್ ಸಿಲ್ಕ್ ಬೋರ್ಡ್ನ ಸಾಧನೆಗಳನ್ನು ನಾವು ಎಲ್ಲರಿಗೆ ಪರಿಚಯಿಸುತ್ತಾ ಮತ್ತು ಇಪ್ಪತ್ತಾರು ಸ್ಟೇ ಆ, ರಾಜ್ಯಗಳಿಂದ ಈ ಸಿರಿ ಸ್ಟೇಕ್ ಹೋಲ್ಡರ್ಸ್ ಅಂತ ಈ ನಮ್ಮ ಸಿಲ್ಕಲ್ಲಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಆ, ಸಾಧನೆ ಮಾಡಿರ್ತಕ್ಕಂಥವರಿಗೆ ನಾವು ಅವಾರ್ಡ್ಗಳನ್ನು ಕೊಡ್ತಾ ಇದ್ದೇವೆ ಮತ್ತು ನಮ್ಮ ಟೆಕ್ನಾಲಜಿಗಳನ್ನು ತೋರಿಸ್ತಾ ಇದ್ದೇವೆ. ಅದೇ ರೀತಿ ಇಪ್ಪತ್ತೊಂದನೇ ತಾರೀಕು ಇನ್ನೊಂದು ಬೃಹತ್ ಬೃಹತ್ ಕಾರ್ಯಕ್ರಮವನ್ನು ನಮ್ಮ ಬೆಂಗಳೂರಿನಲ್ಲಿ ಜಿ ಕೆ ವಿ ಕೆ ಆವರಣದಲ್ಲಿ, International Convention Centre, U S Bangalore ಆ ಆವರಣದಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಇದಕ್ಕೆ ನಮ್ಮ ಜವಳಿ ಖಾತೆ ಆ, ಸಚಿವರಾದಂತಹ ಆ, ಸನ್ಮಾನ್ಯ ಆ, ಗೌರ ಗೌರವಾನ್ವಿತ ಗಿರಿರಾಜ್ ಸಿಂಗ್ ಸಾಹೇಬರು ಬರ್ತಾ ಇದ್ದಾರೆ. ಅವರ ಜೊತೆ ನಮ್ಮ ರಾಜ್ಯ ಮಂತ್ರಿಗಳಾದ ಶೋಭಾ ಕರಂದ್ಲಾಜೆ ಅವರು ಮತ್ತು ಸೋಮಣ್ಣ ಸಾಹೇಬರು ಅವರು ಸಹ ಆ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಮತ್ತು ನಮ್ಮ ಎಲ್ಲ ಬೋರ್ಡ್ ಮೆಂಬರ್ಸು ಮತ್ತು ಇಪ್ಪತ್ತಾರು ರಾಜ್ಯದಿಂದ ಬಂದಿರತಕ್ಕಂಥ ಎಲ್ಲ ಸ್ಟೇಕ್ ಹೋಲ್ಡರ್ಸು ಮತ್ತು ನಮ್ಮ ಆ, ಚಿಕ್ಕಬಳ್ಳಾಪುರ, ಈ ಎಲ್ಲ ಸಿರಿಕಲ್ಚರ್ ಇದು ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಕರ್ನಾಟಕದ ಮೇಜರ್ ಸಿಲ್ಕ್ ಸಿಲ್ಕ್ ಉದ್ಯಮದಲ್ಲಿರ್ತಕ್ಕಂಥ ಎಲ್ಲರೂ ಆಲ್ಮೋಸ್ಟ್ ಎರಡು ಇದರಲ್ಲೂ ಎರಡು ಎರಡು ಸಾವಿರದಿಂದ ಎರಡೂವರೆ ಸಾವಿರ ಜನ ಆ, ಆ, ಪಾಲ್ಗೊಳ್ತಾರೆ ಈ ಕಾರ್ಯಕ್ರಮದಲ್ಲಿ. ಧನ್ಯವಾದ.